ಸಭಾ ನೆರದು ಕುಂತಿರಿ ಶಿಸ್ತ, ಕೈಯ ಮುಗೀತೀನಿ ನಾನಿಂತ. ಕತಿ ಕೇಳಬೇಕು ಧ್ಯಾನವೀಟ, ಒಂದು ಹಡವಿ ಹಾರ್ಯಣ ಇತ್ತ, ಒಂದು ಹಡವಿ ಹಾರ್ಯಣ ಇತ್ತ. ಎಲ್ಲ ಪ್ರಾಣಿ ಮೈತವ ಕಲ್ತ, ಒಂಟೆ ನರಿದು ಗೆಳತನ ಬಾಳಿತ್ತ, ಒಂಟೆ ನರಿದು ಗೆಳತನ ಬಾಳಿತ್ತ.
ಆ ಒಂಟ್ಯ ನರಿ ಬಾಳ ಕುಸಿಲಿಂತ, ಕಲ್ತ ಮೈತವ ಜೊತಿಲಿಂತ. ಹಂಗೆ ಗೆಳತನ ಹೆಚ್ಚೈತ, ದಿನ ಮೈತ್ಯವ್ಯಾರಡು ಕಲ್ತ, ದಿನ ಮೈತ್ಯವ್ಯಾರಡು ಕಲ್ತ. ಅಡವಿ ಒಳಗ ತಿರುಗಾಡ್ಕೋತ, ತನ್ನ ಮನಸ್ಸಿಗೆ ಬಂದಿದ್ದ ತಿನ್ಕೋತ, ತನ್ನ ಮನಸ್ಸಿಗೆ ಬಂದಿದ್ದ ತಿನ್ಕೋತ.
ಆ ತಿಂದುದ್ದೆ ತಿಂದು ಬೆಸರಾಗೀತ, ಎಷ್ಟು ದಿನ ತಿನ್ನಬೇಕಂತ. ಎರಡು ಕುಂತು ಮಾತಾಡ್ಕೋತ, ನರಿ ಹೇಳುತ್ತದ ಹಿಕುಮಾತ, ನರಿ ಹೇಳುತ್ತದ ಹಿಕುಮಾತ. ಒಂದಿನ ಹೋಗಿ ನಿಮ್ಮ ಮೈಕೋತ, ಹಳ್ಳದ ದಂಡಿಗೆ ತೋಟ ಹಾದು ಮಸ್ತ, ಹಳ್ಳದ ದಂಡಿಗೆ ತೋಟ ಹಾದು ಮಸ್ತ.
ಆ ಒಂಟ ಕೇಳತಿತ್ತು ನರಿ ಮಾತ, ಕೇಳಿ ಮನಕ ಬಾಳ ಖುಷಿ ಆಯ್ತ. ಹಳ್ಳ ದಾಟಿ ಹೋಗಬೇಕಾಯ್ತ, ನಡಿ ಗೆಳೆಯ ಹೋಗಮ ಅಂತ, ನಡಿ ಗೆಳೆಯ ಹೋಗಮ ಅಂತ. ನಡುದಾವ ಯಾರಡ ಕಲ್ತ, ಹಳ್ಳ ದಾಟಿ ಹೋಗ್ಯಾವ ನೀರ ಕಡಿಮೆ ಅಂತ, ಹಳ್ಳ ದಾಟಿ ಹೋಗ್ಯಾವ ನೀರ ಕಡಿಮೆ ಅಂತ.
ಆ ತ್ವಾಟ ನೋಡಿದರ ಮಸ್ತೀತ, ಹೋಗಾಮು ನಡಿ ಜಲ್ದಿ ಅಂತ. ತೋಟದಾಗ ಹೊಕ್ಕು ಮೈತವ ಶಿಸ್ತ, ಮನಸ್ಸಿಗೆ ಬಂದಿದ್ದು ತಿನ್ಕೋತ, ಮನಸ್ಸಿಗೆ ಬಂದಿದ್ದು ತಿನ್ಕೋತ. ಹಿಗ್ಗಿಲಿಂದ ಹಠ ಹಾಡ್ಕೋತ, ನಮಗ್ಯಾರು ಕೇಳುವರು ಇಲ್ಲಂತ, ನಮಗ್ಯಾರು ಕೇಳುವರು ಇಲ್ಲಂತ.
ಆ ಕಳವಿಲಿ ಮೈತಾವ ಯಾರಡು ಕಲ್ತ, ಊರ ಬಗಲಗೆ ತೋಟ ಎತ್ತ. ದಿನ ಕೈತಿರೋ ಬಂದು ನಿತ್ಯ, ಬ್ಯಾಟರಿ ಬಡಗಿ ತಗೊಂಡು ಚುಗುತ್ತ, ಬ್ಯಾಟರಿ ಬಡಗಿ ತಗೊಂಡು ಚುಗುತ್ತ. ತೋಟ ಕೈಲಾಕ ಜನ ನಡ್ಕೋತ, ಬಂದು ಮುಟ್ಟ್ಯಾರ ಟೈಮ್ ಗ್ಯಾರ ಆಗೀತ, ಬಂದು ಮುಟ್ಟ್ಯಾರ ಟೈಮ್ ಗ್ಯಾರ ಆಗೀತ.
ಆ ತ್ವಾಟಕ್ಕ ಕೈತಾರ ಸುತ್ತಮುತ್ತ, ಬ್ಯಾಟ್ರಿ ಹಾಕಿ ನೋಡುತ್ತಾರ ಕುಂತ. ಬ್ಯಾಟ್ರಿ ಬೆಳಕು ಬಿತ್ತು ಮಿಂಚೂತ, ಒಂಟ್ಯ ನರಿಗೆ ಕಣ್ಣಿಗೆ ಬೀತ್ತ, ಒಂಟ್ಯ ನರಿಗೆ ಕಣ್ಣಿಗೆ ಬೀತ್ತ. ಅಲ್ಲಿ ದೊಡ್ಡದೊಂದು ಗಿಡ ಈತ, ಬಡ್ಡ್ಯಾಕ ಹೋಗಿ ನಿಂತವ ತುರುತ, ಬಡ್ಡ್ಯಾಕ ಹೋಗಿ ನಿಂತವ ತುರುತ.
ಆ ಮಾತಾಡಕೋತ ನಿಂತವ ಕಲ್ತ, ಕಂಡರೆ ಬಂದು ಹೊಡಿತ್ಯಾರಂತ. ನರಿ ಹೇಳ್ತದ ಸಣ್ಣ ಮಾತ, ಇಲ್ಲೇ ನಿಲ್ಲು ಒಂಟ್ಯ ಅಂತ, ಇಲ್ಲೇ ನಿಲ್ಲು ಒಂಟ್ಯ ಅಂತ. ಗಿಡ ಏರಿ ಒಳಬೇಕಂತ ನನ್ನ ಮನಸ್ಸು ಹೇಳತದ ಕಾಚೀತ, ನನ್ನ ಮನಸ್ಸು ಹೇಳತದ ಕಾಚೀತ.
ಆ ಒಂಟ್ಯದೆದೆಗ ಧಗಿ ಬಿಗಿ ಬೀತ, ಏಳುತ್ತಾದವಳು ಬ್ಯಾಡಂತ.
ಒಳ್ಳೀರೆ ಬಂದು ಹೊಡಿತಾರಂತ. ಹಿಂಗ ನರಿಗೆ ಒಂಟೆ ಬೇಡ್ಕೊಂತ, ಹಿಂಗ ನರಿಗೆ ಒಂಟೆ ಬೇಡ್ಕೊಂತ. ನರಿ ಬುದ್ಧಿ ಯಾಕ ಬಿಟ್ಟೇತ, ಹರಿಜಿಗದು ಗಿಡದ ಮ್ಯಾಲ ನಿಂತಿತ್ತ, ಹರಿಜಿಗದು ಗಿಡದ ಮ್ಯಾಲ ನಿಂತಿತ್ತ.
ಆ ಒಂಟಕ ಯಾದಿ ಒಡದೋಗೇತ, ಸುಮ್ಮನೆ ನಂಬಿ ಬಂದಿನಿ ಅಂತ. ನರಿ ಒಳದಿತ್ತ ಬಾಳ ಜೋರಿಲೆಂತ, ಬಾಯಿ ಮಾಡಿ ಮಾಡಿ ಒಳತೆತ್ತ, ಬಾಯಿ ಮಾಡಿ ಮಾಡಿ ಒಳತೆತ್ತ. ಜನಗಾಳು ಕೈ ತಿರಸೋತ್ತ, ಒಳ್ಳುವ ಧ್ವನಿ ಕಿವ್ಯಾಗ ಬೆತ್ತ, ಒಳ್ಳುವ ಧ್ವನಿ ಕಿವ್ಯಾಗ ಬೆತ್ತ.
ಆ ಎಲ್ಲಾರು ಧ್ವನಿ ಕೇಳಿ ಎದ್ದು ನಿಂತ, ಒಳಗ ಬಂದು ಹುಡುಕ್ಯಾರ ತುರುತ. ಒಂಟೆ ಗಿಡಕ ಹಲ್ಲೆ ನಿಂತೀತ, ಎಲ್ಲಾರು ಕಲುತರ ಸುತ್ತಮುತ್ತ, ಎಲ್ಲಾರು ಕಲ್ತಾರ ಸುತ್ತಮುತ್ತ. ಹೊಲ ಮೈದವ ಅಂತ ಸಿಟು ಬಂತ, ಓಡಿಸ್ಯಾಡಿ ಹೊಡಿತಾರ ಬಡ್ಗಿಲಿಂತ, ಓಡಿಸ್ಯಾಡಿ ಹೊಡಿತಾರ ಬಡ್ಗಿಲಿಂತ.
ಆ ನರಿ ಅಂತದ ಕಂಡರ್ ಹೊಡಿತಾರಂತ, ಒಂಟಕ್ಕ ಬಿಟ್ಟು ಅದು ಓಡಿ ಹೋಯ್ತ. ಒಂಟಕ್ಕ ಓಡದಾಗಲಿಲ್ಲ ತುರುತ, ಸಿಕ್ಕಂಗ ಒಡದಾರೆ ಪೆಟ್ಟು ತಿಂತ, ಸಿಕ್ಕಂಗ ಒಡದಾರೆ ಪೆಟ್ಟು ತಿಂತ. ಹಂಗ ಹಿಂಗ ತೋಟ ದಾಟೀತ, ನರಿ ಆಟ ಅದಕ ಏನು ಗೊತ್ತೀತ, ನರಿ ಆಟ ಅದಕ ಏನು ಗೊತ್ತೀತ.
ಆದ ಕಳ್ಳ ನರಿ ನಂಬಿಗಸ್ತ, ನರಿ ಹಿಂದ ಬಂದು ಲತ್ತಿ ತಿಂದೇನಂತ. ನರಿಗೆ ಬೈಕೋತ ಹಳ್ಳಕ ಬಂತ, ಮೊದಲೇ ನರಿ ಅಲ್ಲೇ ಕುಂತಿತ್ತ, ಮೊದಲೇ ನರಿ ಅಲ್ಲೇ ಕುಂತಿತ್ತ. ಒಂಟ್ಯಾಕಂತದ ನಂದು ತಪ್ಪಾಯ್ತ, ನಿನ್ನ ಜೊತೆ ನಾನು ಬರ್ತೀನಂತ, ನಿನ್ನ ಜೊತೆ ನಾನು ಬರ್ತೀನಂತ.
ಆ ಹಳ್ಳ ತುಂಬಿ ಕೆಸಿ ನೀರ ಬಂತ, ದಾಟದಕ್ಕ ಆಗಲಿಲ್ಲ ಕುಂತಿನಂತ. ಬಾ ಅಂತ ಒಂಟೆ ಕರ್ಕೊಂಡು ನಡಿತ, ನಡು ನೀರಾಗ ಹೋಗಿ ಹಿಂಗಂತ, ನಡು ನೀರಾಗ ಹೋಗಿ ಹಿಂಗಂತ. ನನ್ನ ಮನಸ್ಸು ಮುಣಗ್ಬೇಕಂತ, ಶೋಧನ ಮಾಡತದ ಮುಣಗಂತ, ಶೋಧನ ಮಾಡತದ ಮುಣಗಂತ.
ಹಾ ಒಂಟೆ ಹನುವ ಮಾತು ಕೇಳೀತ, ನರಿಗೆ ಎದಿ ಒಡೆದು ಈತ. ಒಂಟೆಕ ಹೇಳ್ತದ ಬ್ಯಾಡಂತ, ಮುಣಿಗಿರ ನಾ ಸಾಯ್ತೀನಂತ, ಮುಣಿಗಿರ ನಾ ಸಾಯ್ತೀನಂತ. ಮಾತು ಕೇಳಿ ಒಂಟೆ ಹಿಂಗಂತ, ತೋಟದಾಗ ಹಿಂಗೆ ನಾನು ಕೇಳಿನಂತ, ತೋಟದಾಗ ಹಿಂಗೆ ನಾನು ಕೇಳಿನಂತ.
ಆ ಒಳ್ಳಿದರೆ ಬಂದು ಹೊಡಿತಾರಂತ, ಹೇಳಿದರ ಕೇಳಲಿಲ್ಲ ನನ್ನ ಮಾತ. ಒಳ್ಳಿ ಒಡೆಸಿದಿ ಬೇಕಂತ, ನರಿ ಬುದ್ಧಿ ತಿಳಿಲಿಲ್ಲ ಬಂದಿನಂತ, ನರಿ ಬುದ್ಧಿ ತಿಳಿಲಿಲ್ಲ ಬಂದಿನಂತ. ನಂಬಿಕೆ ಉಳಿಯಲಿಲ್ಲ ನಿನ್ನಲ್ಲಿ ಅಂತ, ಹಿಂಗಂದು ನಿರಗ ಹೊಂಟೆ ಮುಳಗೀತ, ಹಿಂಗಂದು ನಿರಗ ಹೊಂಟೆ ಮುಳಗೀತ.
ಆ ನರಿಗೆ ಬಿಟ್ಟು ಒಂಟೆ ಮುಂದಕ್ಕೋಯ್ತ, ದಾಟಿ ದಡಿಗೆ ಬಂದು ಮುಟ್ಟೀತ.
ನರಿ ಹಲ್ಲೆ ಮುಳುಗಿ ತೇಲುತ್ತ, ಒದಲೆಡಿ ಕೈ ಕಾಲು ಬಡಿಯುತ್ತ, ಒದಲೆಡಿ ಕೈ ಕಾಲು ಬಡಿಯುತ್ತ, ನೀರಾಗ ಮುಳುಗಿ ಪ್ರಾಣ ಬಿಟ್ಟು ಹೋಯಿತ. ಒಂಟೆ ಹೋಗಿ ಹರ್ಯಾಣದೊಳಗ ಸೇರೀತ, ಒಂಟೆ ಹೋಗಿ ಹರ್ಯಾಣದೊಳಗ ಸೇರೀತ.
ಆ ಕೊಲ್ಲೋ ಜನ ಬಳ ಎಚ್ಚಾಯ್ತ, ಅಣ್ಣ ತಮ್ಮದಿರಿ ಜಗಳ ಹಚ್ಚುಕೋತ, ನರಿಗುಣ ಇಟ್ಟುಕೊಂಡು ತಿರಗೋತ, ಅಲ್ಲಿ ಇಲ್ಲಿ ಚಾಡ ಏಳುತ್ತ, ಅಲ್ಲಿ ಇಲ್ಲಿ ಚಾಡ ಏಳುತ್ತ, ಸರಿ ಸಿಂಧಿ ಹೆಂಡ ಕುಡಿಯೋತ, ನಿಷದಾಗ ಇಳಿದು ಕೇಳ್ತಾರ ಮಾತ, ನಿಷದಾಗ ಇಳಿದು ಕೇಳ್ತಾರ ಮಾತ.
ಆ ಸ್ವಲ್ಪನೂ ಇಲ್ಲ ಜನಕ ನೀಯಾತ, ಗೆಳತನ ಮಾಡಿದರೆ ಕಿಮ್ಮಾತ, ವಿಶ್ವಾಸ ಹುಟ್ಟದಿಲ್ಲ ಮತ ಮಾತ, ನರಿಯಂಗ ಮಾಡುತ್ತಾರ ಗಮ್ಮತ್ತ, ನರಿಯಂಗ ಮಾಡುತ್ತಾರ ಗಮ್ಮತ್ತ, ನಂಬಿಕೆ ಕೂನ ಇಲ್ಲ ಈಗಂತ, ತಿಳಕೊಂಡು ನಡೆಯಬೇಕು ಬುದ್ಧಿವಂತ, ತಿಳಕೊಂಡು ನಡೆಯಬೇಕು ಬುದ್ಧಿವಂತ.
ಆ ಮಗಲಿ ಊರು ಹದ ಸುತ್ತಮುತ್ತ, ಲಾಲ ಸಾಹೇಬ ಹಲಿ ಸತ್ಯವಂತ, ನಿಡಗುಂದಿ ಕವಿಗಳು ದಯ ಹೈತ, ಒಂದೊಂದು ನುಡಿಗಳು ಅವ ಮುತ್ತ, ಒಂದೊಂದು ನುಡಿಗಳು ಅವ ಮುತ್ತ, ಶ್ರೀಶೈಲ ಕತಿ ಕೊಟ್ಟನ ಮಸ್ತ, Bhimaraya ಸೋಸಿ ಬರದನ ಕುಂತ, Bhimaraya ಸೋಸಿ ಬರದನ ಕುಂತ.